ಅಂದ್ರೆ ನೀವು
ಇಂಟೆನ್ಷನಲಿಗೂ ಆಕ್ಸಿಡೆಂಟ್ಗೂ ತುಂಬಾ ಬಹಳಷ್ಟು ಅಜಗಜಾಂತರ ವ್ಯತ್ಯಾಸ ಇದೆ. ಈಗ ನಾವು ರೋಡಲ್ಲಿ ಹೋಗ್ಬೇಕಾದ್ರೆ ನಾವ್ ಒಬ್ಬರ ಮೇಲೆ ಬೇಕು ಅಂತ ಹೇಳಿ ಅಟ್ಯಾಕ್ ಮಾಡೋದನ್ನ ಏನಂತ ಹೇಳ್ತಾರೆ ಮೇಡಮ್?
ಅಲ್ಲ, ಇಂಟೆನ್ಷನ್ ಅಲ್ಲಿ ನೀವು ಹೇಳ್ತಿರೋದು ಇಂಟೆನ್ಷನಲಿ ಆಗಿದೆ ಅಂತನಾ?
ಗೊತ್ತಿಲ್ದೆ. ಅಲ್ಲ, ನಾನ್ ಮೇಡಮ್ ನಾನು ಅದನ್ನೇ ಹೇಳ್ತಾ ಇರೋದು. ಈಗ ಆಟದ ಭರದಲ್ಲಿ ನಾವ್ ಎಷ್ಟೋ ವಿಚಾರಗಳನ್ನ ಮಾಡ್ತೀವಿ ಮೇಡಮ್, ಆಟದಲ್ಲಿ ಗೊತ್ತಿಲ್ಲದೆ ಆಗುವಂಥದ್ದು. ಬಟ್ ಗೊತ್ತಿದ್ದು ಬೇಕು ಅಂತ ಮಾಡೋದನ್ನ ನೀವ್ ಏನಂತ ಉತ್ತರ ಕೊಡ್ತೀರಾ ಅದಕ್ಕೆ ಕೊಡಿ. ಈಗ ಅದನ್ನ ನಾನ್ ಹೇಳೋದಿಲ್ಲ ಮೇಡಮ್.
ಯಾರು ಅಂತ ಮ್ಯಾಮ್ ಇವಾಗ?
ಯಾರದನ್ನ ಮೈ
ಸರಿ,
ಮತ್ತೆ ಪೋಸ್ಟ್
ಪರ್ಚ್ಕೋತಾ ನೀವು
ಈಗ
ಏನು ಪೋಸ್ಟ್ ಏನು ಶೇರ್
ಅವರನ್ನೇ ಕೇಳಿ.
ಮೇಡಮ್, ಈಗ
ಅಲ್ಲಲ್ಲ, ಒಂದ್ ನಿಮಿಷ,
ಮಾಡಿದ್ರಿ ಮ್ಯಾಮ್?
ಅಲ್ಲಲ್ಲ ಈಗ ತೀ
ನನಗಾಗಿರೋ ಒಂದ್ ನಿಮಿಷ ಒಂದ್ ನಿಮಿಷ ನನಗಾಗಿರುವಂತ ಗಾಯದ ಬಗ್ಗೆ ನಾನು ಹಾಕೊಂಡಿದ್ದೀನಿ, ಕರೆಕ್ಟ್? ಬಟ್ ನಾನ್ ಎಲ್ಲೂ ಕೂಡ ಇಂಥವ್ರು ಮಾಡಿದಾರೆ ಅಂತವ್ರು ಮಾಡಿದಾರೆ ಅಂತ ಹೇಳಿಲ್ಲ. ಅದಕ್ಕೆ ಯಾರು ಪ್ರತಿಕ್ರಿಯೆ ಕೊಟ್ಟಿದ್ದಾರೆ ದಯವಿಟ್ಟು ಅವ್ರನ್ನ ಉತ್ತರ ಕೇಳಿ.
ಬಟ್ ಈಗ ತೀರಾ ವೈಯಕ್ತಿಕವಾಗಿರುವಂತದ್ದು, ಸೊ
ಅಲ್ಲ, ಬಿಗ್ ಬಾಸ್ ಮುಗಿದ್ಮೇಲೆ ಈ ಮಾತಿನ ಚಕಮಕಿ ಬೇಕಿತ್ತ ಅಂದ್ರೆ Instagram ಅಲ್ಲಿ
ಅಲ್ಲ, ನಾನ್ ಹೇಳಲೇಬೇಕಲ್ವಾ ಮೇಡಮ್? ಯಾಕೆಂದ್ರೆ ನಾನ್ ಹೊರಗಡೆ ಬಂದ್ಮೇಲೆ ಅಲ್ವಾ ನಾನ್ ಕೆಲವು ವಿಡಿಯೋಸ್ ನ ನೋಡ್ತಾ ಇರುವಂತದ್ದು.
ಅದನ್ನು ಅಲ್ಲ
ನಾನ್ ಯಾಕೆ ಇದಕ್ಕೆ ಪ್ರತಿಕ್ರಿಯೆ ಕೊಟ್ಟಿದ್ದೀನಿ ಅಂದ್ರೆ, ನಾನ್ ಬಿಗ್ ಬಾಸ್ ಇಂದ ಹೊರಗಡೆ ಬಂದ್ಮೇಲೆ ನಾನ್ ಕೆಲವು ವಿಡಿಯೋಸ್ ನ ನೋಡ್ತೀನಿ. ನಾನ್ ನೋಡಿದಾಗ ನನ್ನ ಮೇಲೆ ಸುಳ್ಳು ಅಪ ಅಪ ಆಪಾದನೆಗಳನ್ನ ಹಾಕ್ಬೇಕಾದ್ರೆ ನಾನ್ ಅದಕ್ಕೆ ಉತ್ತರ ಕೊಡ್ಲೇಬೇಕು ಮೇಡಮ್. ಈಗ ನಾನ್ ಬಿಗ್ ಬಾಸ್ ಇಂದ ಹೊರಗಡೆ ಬಂದ್ಮೇಲೆ ನಾನ್ ಯಾರ ಮೇಲೂ ಅಪ್ರ ಆರೋಪ ಹೊರಿಸ್ಲಿಲ್ಲ. ನಾನ್ ಈ ಹಿಂದೆ ಬಂದು ನಾನ್ ಕೆಲವು ವಿಡಿಯೋಸ್ ನ ನೋಡಿದಾಗ ಯಾಕ್ ನನ್ನ ಹೆಸರನ್ನ ಕೆಲವ್ರು ತಗೊಂಡಿದ್ದಾರೆ ಅನ್ನೋ ನನಗೆ ಆಸೆ ಆಯ್ತು. Because ಅದು ಕೂಡ ಅವ್ರು ಈಗ ನನ್ನನ್ ಪ್ರಶ್ನೆ ಮಾಡಿದಾಗೆ ಆಟದ ಭರದಲ್ಲಿ ಆಗಿದೆ ಅನ್ನೋದೇ ಆದ್ರೆ ಕೆಲವು ವ್ಯಕ್ತಿಗಳು ಹೊರಗಡೆ ಬಂದ್ ಯಾಕೆ ನನ್ನ ಹೆಸರನ್ನ ತಗೊಳ್ತಾ ಇದಾರೆ, ಅದ್ ನನಗೆ ಘಾಸಿ ಆಯ್ತು. ಸೊ ಅದೆಲ್ಲೋ ಒಂದ್ ಕಡೆ ನನ್ಗೆ ಮನೆ ಒಳಗಡೆನೂ ಪರ್ಸನಲ್ ಟಾರ್ಗೆಟ್ ಅಂತ ಅನ್ನಿಸ್ತು, ಮನೆ ಹೊರಗಡೆನೂ ಕೂಡ ಬಂದು ನನ್ ಮೇಲೆ ಅಪಪ್ರಚಾರ ಮಾಡ್ತಿದಾರೆ ಅಂತ ನನಗೆ ಅನ್ನಿಸ್ತು. ಹಾಗಾಗಿ ನನಗಾಗಿರುವಂತ ಘಾಸಿಗಳ ಬಗ್ಗೆ ನಾನು ಫೋಟೋ ಹಾಕೊಂಡಿದ್ದೀನಿ,
ಈ ವಿಚಾರಕ್ಕೆ,
ಈಗ ಈಗ
ಇಷ್ಟೇ, ಸಿಂಪಲ್.
ನಿಮ್ ಪರ್ಸನಲ್ ವಿಚಾರಕ್ಕೆ ಮ್ಯಾಮ್ ಜಾನ್ವಿ ಅವರು ಕೂಡ ರಿಯಾಕ್ಟ್ ಮಾಡಿದ್ರು, ಅವರು ಕೂಡ ಕಮೆಂಟ್ ಮಾಡಿದ್ರು.
ತಯ ತೀರಾ ತಯ ವಿಚಾರ ಅಲ್ಲಲ್ಲ ಒಂದು
ಹೌದು
ಸೊ ಮನೆ ಒಳಗ್ ಕೂಡ ಸಪೋರ್ಟಿವ್ ಆಗಿದ್ರು, ಹೊರಗಡೆ ಬಂದ್ಮೇಲೂ ಕೂಡ ನಿಮ್ ಪರವಾಗಿ ಕಮೆಂಟ್ ಮಾಡಿದ್ದಾರೆ.
ಹೌದು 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 ಹೌದು
ಸೊ ಚೈತ್ರ ಅವರು ಅದಕ್ಕೆ ಮತ್ತೆ ರಿಯಾಕ್ಟ್ ಮಾಡಿದ್ರು. ಸೊ ಇದ್ರ ಬಗ್ಗೆ ಎಲ್ಲ
ಮೇಡಮ್, ಅವ್ರ ರಿಯಾಕ್ಷನ್ ಬಗ್ಗೆ ನಾನು ಏನೂ ಮಾತಾಡಲ್ಲ. ಯಾಕೆಂತಂದ್ರೆ ಅವ್ರು ಅವ್ರು ಏನಕ್ಕೆ ರಿಯಾಕ್ಟ್ ಮಾಡಿದ್ದಾರೆ, ಯಾಕೆ ರಿಯಾಕ್ಟ್ ಮಾಡಿದ್ದಾರೆ ಅನ್ನೋದು ನನಗೆ ಗೊತ್ತಿಲ್ಲ. ನನ್ನ ಪೋಸ್ಟ್ ನನಗೆ ಈ ರೀತಿ ಗಾಯ ಆಗಿರೋದನ್ನ ಅಷ್ಟೇ ನಾನು ಹಾಕೊಂಡಿರೋದು, ಎಲ್ಲೂ ಕೂಡ ನಾನು ಯಾರ ಹೆಸರನ್ನು ಕೂಡ ಹಾಕೊಂಡಿಲ್ಲ. ಸೊ ಇದಕ್ಕೆ ಉತ್ತರವನ್ನ ಅವ್ರು ಯಾಕೆ ಕೊಡ್ಬೇಕು? ಇಷ್ಟೇ, ಸಿಂಪಲ್ ಆಸ್ that.
ಈಗ
ನನಗಾಗಿರುವಂತ ನೋವನ್ನ, ನನಗಾಗಿರುವಂತ ಗಾಯಗಳನ್ನ ನಾನು ಫೋಟೋ ತೆಗೆದು ಹಾಕೊಂಡಿದ್ದೀನಿ ನನ್ನ ಸೋಷಿಯಲ್ ಮೀಡಿಯಾದಲ್ಲಿ. ಬಟ್ ಎಲ್ಲಾದ್ರೂ ನಾನು ಯಾರ್ದಾರು ಹೆಸರುಗಳನ್ನ ಹಾಕೊಂಡಿದ್ದೀನ? ಯಾರ್ದು ಹೆಸರು ಹಾಕಿಲ್ಲ. ಹಾಗಾಗಿ ಅವ್ರವ್ರಿಗೆ ಯಾರ್ಯಾರಿಗೆ ಏನೇನ್ ಬೇಕೋ ಆ ರೀತಿ ಅವರೇ ಬಿಂಬಿಸ್ಕೊಂಡು ಅವರೇ ಅದಕ್ಕೆ ಉತ್ತರ ಕೊಡ್ತಾ ಇದ್ರೆ ನೀವ್ ಅವರನ್ನೇ ಕೇಳ್ಬೇಕು. ನನಗ್ ಗೊತ್ತಿಲ್ಲ ಅದು ಯಾಕೆ ಅವ್ರು ಆ ರೀತಿ ಹೇಳ್ತಿದ್ದಾರೆ ಅಂತ.
ಚೆಕ್
ಸೊ ಯಾಕೆ ಅಂತಂದ್ರೆ ಬಿಗ್ ಬಾಸ್ ಅಲ್ಲಿ ಎಷ್ಟು ತೋರ್ಸಿದಾರೆ ಎಷ್ಟು ತೋರ್ಸಿಲ್ಲ ಅನ್ನೋದು ನನಗ್ ಗೊತ್ತಿಲ್ಲ. Because ಈಗ ತಾನೇ ನಾನು ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಬಂದಿರೋದ್ರಿಂದ ಆ ನನಗೇನ್ ಗಾಯಗಳಾಗಿತ್ತು ಅದಕ್ಕೆ ನಾನು ಪ್ರಶ್ನೆ ಮಾಡ್ಲೇಬೇಕಾಗಿತ್ತು. ಹಾಗಾಗಿ ಯಾರ್ ಮಾಡಿದಾರೆ ಅನ್ನೋದನ್ನ ನನ್ ಜನಕ್ಕೆ, ಆಡಿಯನ್ಸ್ಗೆ ಬಿಟ್ಟಿದೆ ಅದನ್ನ. ಬಟ್ ಚೈತ್ರ ಕುಂದಾಪುರ ಅವ್ರು ಯಾಕೆ ರಿಯಾಕ್ಟ್ ಮಾಡಿದ್ರು ಅನ್ನೋದು ಇವತ್ತು ನನ್ನನ್ ಕಾಡ್ತಾರಂತ ಯಕ್ಷ ಪ್ರಶ್ನೆ. ಹಾಗಾಗಿ ಉತ್ತರ ನಿಮ್ಮೆಲ್ರಿಗೂ ಸಿಕ್ಕಿದೆ ಅಂತ ನಾನು ಭಾವಿಸ್ತೀನಿ.
ಪರಿಚಯದವ್ರು ಯಾರು ಅಂದ್ರೆ ನಿಮ್ಗೆ ಗೊತ್ತಿಲ್ಲ ಅಂತ ಹೇಳಿದ್ರಿ, ಬಟ್ ಒಂದು ಮನೆ ಅಂದಾಗ ಇದ್ದದ್ದೇ ಅಷ್ಟು ಜನ.
ಪರಿಚಯದವ್ರು ಅವರೇ ಉತ್ತರ ಅಲ್ಲ, ನಾನ್ ನಾನ್ ಗೊತ್ತಿಲ್ಲ ಅಂತ ನಾನ್ ಹೇಳಲಿಲ್ಲ, ನನಗ್ ನಾನ್ ಗೊತ್ತಿಲ್ಲ ಅಂತ ನಾ ಹೇಳಿಲ್ಲ. ನನಗ್ ಆಗಿರೋ ಗಾಯದ ಬಗ್ಗೆ ನಾನು ಹಾಕಿದೀನಿ ಅಷ್ಟೇ. ಆ ಅದಕ್ಕೆ ಉತ್ತರ ಕೊಟ್ಟಿದ್ದು ಅವರು. ಸೊ ಹಾಗಾಗಿ ಯಾಕೆ ಅದೇನೋ ಹೇಳ್ತಾರಲ್ಲ, ಅದೇನೋ ಕಳ್ಳ ಅಂದ್ರೆ ಮೈ ಮುಟ್ಕೊಂಡ್ ನೋಡ್ಕೊಂಡ ಅಂದಾಗೆ ಯಾಕೆ ಅವ್ರು ರಿಯಾಕ್ಟ್ ಮಾಡಿದಾರೆ ನನಗೆ ಗೊತ್ತಿಲ್ಲ.
ಬಟ್ ಈಗ ಅವರು ಪರಿಚಿದ್ದಾರೆ ಅನ್ಕೊಳೋಣ ಮೇಡಮ್, ಬಟ್ ಅದನ್ನ ಮತ್ತೆ ಸೋಷಿಯಲ್ ಮೀಡಿಯಾದಲ್ಲಿ ಹಾಕಿ ಯಾಕೆ ಈ ವಿಚಾರ ಯಾಕೆ ತೆಗಿಬೇಕಾಗಿತ್ತು ಅನ್ನೋದು ಈಗ.
ಸೊ ನೀವ್ ಅವ್ರನ್ನೇ ಕೇಳ್ಬೇಕು.
ಈಗ ಸದ್ಯಕ್ಕೆ
ಅಲ್ಲ, ನನ್ನ ಸೋಷಿಯಲ್ ಮೀಡಿಯಾದಲ್ಲಿ ನಾನು ಹಾಕಿದೀನಿ ಅಷ್ಟೇ. ನನಗಾದಂತ ಗಾಯಗಳು, ನನಗಾದಂತ ನೋವಿನ ಬಗ್ಗೆ ನಾನು ನನ್ನ ಸೋಷಿಯಲ್ ಮೀಡಿಯಾದಲ್ಲಿ ಹಾಕೊಳ್ದೆ. ಈಗ ನಾನು ಹೊರಗಡೆ ಬಂದು ಅದನ್ನ ಪ್ರಚಾರ ತಗೊಳ್ಳುವಂತ ಅವಶ್ಯಕತೆ ನನಗಿಲ್ಲ.
ಮ್ಯಾಮ್, ಇವಾಗ
ನನಗಾದಂತ ನೋವು, ನನಗಾದಂತ ಗಾಯದ ಬಗ್ಗೆ ನಾನು ಹೌದು ತೆಗೆದು ಹಾಕಿದ್ದೀನಿ. ಈಗ ನಾನು ನಿಮ್ಮೆಲ್ಲರ ಮುಂದೆ ತೋರಿಸ್ತೀನಿ ಇದನ್ನ. ಈಗ ನನಗಾಗಿರುವಂತದ್ದು, ಯಾಕಂದ್ರೆ ನಾನು ಒಬ್ಬ ಕಲಾವಿದೆ ಆಗಿರೋದ್ರಿಂದ ಈಗ ನನ್ನ ಕಾಲ್ಗಳಲ್ಲೇ ಆಗ್ಬೋದು, ಈಗ ನಾನು ಅದನ್ನ ತೋರಿಸ್ಲೇಬೇಕಾಗತ್ತೆ. ಈಗ ಅದನ್ನ ಬಿಗ್ ಬಾಸ್ ಅವ್ರು ಹೊರಗಡೆ ತೋರ್ಸಿರ್ಲಿಲ್ಲ. ಏನ್ ಹೊರಗಡೆ ತೋರ್ಸಿರ್ಲಿಲ್ಲ, ಯಾಕೆಂದ್ರೆ ನಾನ್ ಬಿಗ್ ಬಾಸ್ ಇಂದ ಬಂದ್ಮೇಲೆ ಎಷ್ಟೋ ವಿಚಾರಗಳು ಅಲ್ಲಿ ಆಗಿರೋದೇ ಒಂದು, ಬಟ್ ಹೊರಗಡೆ ಬಂದಿರೋದೇ ಇನ್ನೂ ಅಂತದ್ದು ಇನ್ನೊಂದು, ಮತ್ತೆ ಅದನ್ನ ಪ್ರೊಜೆಕ್ಟ್ ಮಾಡಿರೋ ರೀತಿನೇ ಬೇರೆ. ಹಾಗಾಗಿ ನಾನು ಕೂಡ ಒಬ್ಬ ಟಫ್ ಕಂಟೆಂಡರ್ ಆಗಿ ಅಲ್ಲಿದ್ದಾಗ, ಯಾಕಂದ್ರೆ ಅಲ್ಲಿ ನೋವಾಗ್ತಿದೆ, ನಮ್ಗೆ ಏನೋ ಒಂದು ದೈಹಿಕವಾಗಿ ಹಲ್ಲೆ ಆಗ್ತಿದೆ, ಮಾನಸಿಕವಾಗಿ ಹಲ್ಲೆ ಆಗ್ತಿದೆ ಅಂದಾಗ ನಾವ್ ಯಾರನ್ ಕೇಳ್ಬೇಕು? ನಮಗ್ ಗೊತ್ತಿಲ್ಲ ಅಲ್ಲಿ ಯಾರ್ ಎಷ್ಟು ಅದನ್ನ ಪ್ರೊಜೆಕ್ಟ್ ಮಾಡಿದ್ರೆ, ಎಷ್ಟು ತೋರ್ಸಿದಾರೆ ಅಂತ. ಸೊ ನನ್ಗಾಗಿದೆ, ನಾನ್ ಕೇಳಿದೀನಿ. ನೋಡಿ, ಯಾವಾಗ್ಲೂ ಕೂಡ ಒಂದು ಆಕ್ಸಿಡೆಂಟ್ ಅನ್ನೋದು ಬೇರೆ, ಯಾಕೆ ಅಂತಂದ್ರೆ ಉದ್ದೇಶಪೂರ್ವಕವಾಗಿ ಇಂಟೆನ್ಷನಲಿ ಮಾಡುವಂತದ್ದು ಬೇರೆ. ಸೊ ಹಾಗಾಗಿ ನನ್ನ ನೋವನ್ನ ನಾನ್ ತೋಡ್ಕೊಂಡಿದ್ದೀನಿ ಅಷ್ಟೇನೆ. ಸೊ ಕೆಲವರಿಗೆ ಅದು ಅವರೇ ಮಾಡಿದ್ದಾರೆ ಅನ್ನೋದೇ ಆದ್ರೆ, ಅಥವಾ ಅವ್ರಿಗೆ ಯಾಕೆ ಅದು ಆ ರೀತಿ ಬಿಂಬಿಸ್ತಾ ಇದಾರೆ ಸೋಷಿಯಲ್ ಮೀಡಿಯಾದಲ್ಲಿ ಅಂತ ನನಗ್ ಗೊತ್ತಿಲ್ಲ. ಸೊ ನನಗಾಗಿರುವಂತ ನೋವನ್ನ ನನ್ನ ಫೋಟೋನ ನಾನು ಹಾಕೊಂಡಿದ್ದೀನಿ ಅಷ್ಟೇನೆ.
ಈಗಂತೂ
ಇಂಟೆನ್ಷನಲಿ ಯಾರು ಮಾಡಿದಾರೆ ಮ್ಯಾಮ್?
ಎಲ್ಲೂ ಕೂಡ ಅಲ್ಲ, ಯಾರದಕ್ಕೆ ಉತ್ತರ ಕೊಡ್ತಿದ್ರೆ ಅಲ್ಲಲ್ಲ, ಒಂದ್ ನಿಮಿಷ ಮೇಡಮ್, ಅಲ್ಲಲ್ಲ ಮೇಡಮ್, ಈಗ ಅಲ್ಲಲ್ಲ ಒಂದ್ ನಿಮಿಷ.
ಇಂಟೆನ್ಷನಲಿ ಅಂತ ಹೇಳಿದ್ರಿ ಅಲ್ವಾ? ಅಲ್ಲ, ಟಾಸ್ಕ್ ಅಂತ ಅಂದ್ಮೇಲೆ ಆತರ ಎಲ್ಲ ಗಾಯಗಳಾಗತ್ತೆ, ಮತ್ತೆ ಪ್ರತಿಯೊಬ್ಬರಿಗೂ ಆಗಿದೆ, ನಿಮ್ಗೆ ಅಂತಲ್ಲ.
ಈಗ ನಾನ್ ಹೇಳುವಂಥದ್ದು ಆಕ್ಸಿಡೆಂಟಲಿ ಆಗೋದು ಬೇರೆ ಮೇಡಮ್, ಉದ್ದೇಶಪೂರ್ವಕ ಉದ್ದೇಶಪೂರ್ವಕವಾಗಿ ಮಾಡುವಂಥದ್ದು ಬೇರೆ. ಅದನ್ನ ಹಲ್ಲೆ ಅಂತ ಕರೀತಾ, ಅದನ್ನೇ ಅದನ್ನೇ ನಾ ಹೇಳೋದು, ಅದನ್ನ ಹಲ್ಲೆ ಅಂತ ಕರಿತೀವಿ.
ಆದ್ರೆ ಬಿಗ್ ಬಾಸ್ ಮನೇಲಿ
ಎಲ್ಲೂ ನಮ್ಮ ಹತ್ರ ಬಿಗ್ ಬಾಸ್ ಬರ್ಸ್ಕೊಂಡಿರಲ್ಲ ಮೇಡಮ್. ನಿಮ್ ಮೇಲೆ ನಾವು ಕಂಟೆಸ್ಟೆಂಟ್ಸ್ ನ ಒಳಗಡೆ ಕಳಿಸ್ತೀವಿ, ಉದ್ದೇಶಪೂರ್ವಕವಾಗಿ ನಿಮ್ ಮೇಲೆ ಅಟ್ಯಾಕ್ ಮಾಡ್ತಾರೆ ಅಂತ ನಮ್ಮ ಹತ್ರ ಎಲ್ಲೂ ಬಳಸ್ ಬರ್ಸ್ಕೊಂಡಿರೋದಿಲ್ಲ. ಸೊ ನಿಮ್ಗೆ ಟಾಸ್ಕ್ ಗಳಲ್ಲಿ ಆಕ್ಸಿಡೆಂಟ್ ಆಗಿ ಏನ್ ಬೇಕಾದ್ರೂ ಆಗ್ಬೋದು, ಅದಕ್ಕೆ ನೀವು ಬರೀ ಅಲ್ಲಿ ಒಂದು ಇದ್ರಲ್ಲೆಲ್ಲ ಸೈನ್ ಮಾಡಿರ್ತೀರಾ. ಬಟ್ ಎಲ್ಲೂನು ಕೂಡ ನಿಮಗೆ ಒಳಗಡೆ ಬರುವಂತ ಉದ್ದೇಶಪೂರ್ವಕವಾಗಿ ನಿಮ್ಮನ್ನ ಟಾರ್ಗೆಟ್ ಮಾಡ್ತಾರೆ ಅಂತ ಎಲ್ಲೂ ಕೊಟ್ಟಿಲ್ಲ. ಸೊ ಎಲ್ಲೂ ನಾವ್ ಆತರ ಡಾಕ್ಯುಮೆಂಟ್ಸ್ಗೆ ಎಲ್ಲೂ ಕೂಡ ಸೈನ್ ಮಾಡಿರೋದಿಲ್ಲ.
ಬೌನ್ಸ್ ಆಗ್ಲಿ, ಗಂಡಂದ್ರ ವಿಚಾರ ಆಗ್ಲಿ, ಈ ತರದೆಲ್ಲ ಬರೋದು.
ಹ್ಮ್ ಅದ್ ನನಗ್ ಗೊತ್ತಿಲ್ಲ ಸರ್. ಈಗ ಅದ್ ಯಾರು ಹಾಕೊಂಡಿದ್ದಾರೆ?
ಚೈತ್ರ ಅವರೇ, ಚೈತ್ರ ಅವರೇ.
ಯಾರು? ಚೈತ್ರ ಕುಂದಾಪುರ ಅವ್ರು. ನೀವು ಅವ್ರನ್ನೇ ಕೇಳ್ಬೇಕಲ್ಲ ಸರ್, ನನಗೆ ಗೊತ್ತಿಲ್ಲ. ಯಾಕೆಂತಂದ್ರೆ ಅಂತ ಸಂಸ್ಕಾರ, ಅಂತ ಒಂದು ಒಳ್ಳೆ ಮಾತುಗಳನ್ನ ಅವ್ರು ಮಾತಾಡ್ತಿದ್ರೆ ಬಹುಶಃ ಅವ್ರ ಸೋಷಿಯಲ್ ಮೀಡಿಯಾದಲ್ಲಿ ಈಗ ನನ್ನ ಗಾಸಿ ಬಗ್ಗೆ ನಾನು ಹಾಕೊಂಡಿದ್ದೀನಿ. ಈಗ ನೀವು ಕೇಳಿದ್ರೇನೋ ಮೂರ್ ಗಂಡಂದಿರು ಚೆಕ್ ಬೌನ್ಸ್ ಅಂತ, ಬಹುಶಃ ಅವ್ರು ಮಾಡಿರೋದನ್ನ ಅವ್ರು ಹಾಕೊಂಡಿದ್ದಾರೆ ಅಂತ ಅನ್ಸುತ್ತೆ, ನನಗ್ ಗೊತ್ತಿಲ್ಲ.
ಓಕೆ ಮ್ಯಾಮ್, ಫೈನಲಿ ಇವಾಗ ಗಿಲ್ಲಿ ಬಗ್ಗೆ ಒಂದು ಹೇಳಿಕೆ ಕೊಟ್ರೆ ಸಾಕಷ್ಟು ಚರ್ಚೆ ಕೂಡ ಆಯ್ತು. ಏನಂತ ಹೇಳಿದ್ರೆ ನಾಟಕೀಯವಾಗಿದ್ರು, ಅಂದ್ರೆ ಬಡವನ ವೇಷ ಧರಿಸಿ ಬಿಗ್ ಬಾಸ್ ಮನೇಲಿ ಆಡಿದ್ರು ಅಂತ ಹೇಳ್ಬಿಟ್ಟು. ಈ ಮಾತನ್ನ ನಾನು ಗಿಲ್ಲಿ ಅವ್ರ ಹತ್ರನೇ ಕೇಳಿದೆ, ಅಶ್ವಿನಿ ಅವ್ರು ನಿಮ್ ಬಗ್ಗೆ ಈ ತರ ಹೇಳಿದ್ರು, ನೀವೇನ್ ರಿಯಾಕ್ಟ್ ಮಾಡ್ತೀರಾ ಅಂತ. ಅದಕ್ಕೆ ಗಿಲ್ಲಿ ಹೇಳಿದ್ರು, ಇಲ್ಲ ಇಲ್ಲ ಅಕ್ಕ ಆ ತರ ಹೇಳಿರ್ಲಿಕ್ಕಿಲ್ಲ ಅಂತ ಅಂದ್ರು. ಸೊ ಅವರ ಇನ್ನೋಸೆನ್ಸ್, ಅವರ ಮುಗ್ಧತೆ, ಅವರ ಒಳ್ಳೆತನ ಅಂತ ನಮಗ್ ಅನ್ನಿಸ್ತು.
ಹೌದು
ನಿಮ್ಗೇನ್ ಅನ್ಸುತ್ತೆ?
ಮೇಡಮ್, ಈಗ ನಾನ್ ಮನೆಯಿಂದ ಹೊರಗಡೆ ಬಂದ್ಮೇಲೆ ನನ್ನನ್ ಕೇಳದಂತ ಪ್ರಶ್ನೆ, ನಾನು ಯಾವತ್ತು ಗಿಲ್ಲಿ ಹೇಳ್ದ ಬಡವ ಅಂತ ನಾನು ಎಲ್ಲೂ ಹೇಳಿಲ್ಲ. ಏನ್ ಹೊರಗಡೆ ಬಿಂಬಿಸಿದ್ರು, ನನ್ನನ್ ಏನ್ ಮೀಡಿಯಾದವ್ರು ಪ್ರಶ್ನೆ ಕೇಳಿದ್ರು, ಬಡವ ಅಂತೆ ನೀವು ಶ್ರೀಮಂತರಂತೆ ಅಂತ ಹೇಳಿ ಏನ್ ಹೊರಗಡೆ ಕಾರ್ಡ್ ಪ್ಲೇ ಆಗ್ತಿತ್ತು ಅದನ್ನ ನನ್ನನ್ ಕೇಳಿದ್ರು. ಆಗ ನಾನ್ ಉತ್ತರ ಅದಕ್ ನಾನು ಏನ್ ಉತ್ತರ ಕೊಡ್ಬೇಕು ಕೊಟ್ಟಿದ್ದೀನಿ. ನಾನು ಎಲ್ಲಾದ್ರೂ ಹೇಳಿದೀನ ಅದನ್ನ ಗಿಲ್ಲಿ ಹೇಳಿದಾನೆ ಅಂತ ನಾನು ಎಲ್ಲಾದ್ರೂ ಹೇಳಿದೀನ? ಹೊರಗಡೆ ಏನ್ ಪ್ರಚಾರ ಆಗ್ತಿತ್ತು ನನ್ನನ್ನ ಮಾಧ್ಯಮದವ್ರು ಪ್ರಶ್ನೆ ಮಾಡಿದಾಗ ಅದನ್ನ ನಾನು ಹೇಳಿದೀನಿ. ಯಾವತ್ತೂ ಕೂಡ ನಾನು ಗಿಲ್ಲಿ ಬಡವ ಅಂತ ಹೇಳಿ ನಾನೆಲ್ಲೂ ಹೇಳ್ಕೊಂಡಿಲ್ಲ, ಇಲ್ಲ ಗಿಲ್ಲಿ ಬಡವ ಅಂತ ಹೇಳಿದಾನೆ ಅಂತ ನಾನೆಲ್ಲೂ ಕೂಡ ಹೇಳಿಲ್ಲ. ಹೊರಗಡೆ ಏನು ನಾವು ಬಿಗ್ ಬಾಸ್ ಮನೆಯಿಂದ ಬಂದ ತಕ್ಷಣ ಇವತ್ತು ನಾನು ಹೊರಗಡೆ ಬರ್ತೀನಿ ಅಂದ್ರೆ Immediately the very next day ನನ್ನ ಮಾಧ್ಯಮಕ್ಕೆ ಕರೀತಾರೆ. ಅಂದ್ರೆ ನಮ್ಮ ಪಿ ಆರ್ ಟೀಮ್ ಏನ್ ಇರ್ತಾರೆ ಚಾನೆಲ್ ಇಂದ, ಅವ್ರು ಹೇಳ್ತಾರೆ ನೀವು ಇಮಿಡಿಯೇಟ್ ಆಗಿ ನಮ್ಗೆಲ್ಲರಿಗೂ ಬೈಟ್ಸ್ ಕೊಡ್ಬೇಕು, ಅದೊಂದು ಪ್ರೋಟೋಕಾಲ್ ಇರುತ್ತೆ. ಸೊ ಪ್ರೋಟೋಕಾಲ್ ಪ್ರಕಾರ ನಾನು ಹೋದಾಗ ಹೊರಗಡೆ ಎಲ್ಲ ಈ ರೀತಿ ಎಲ್ಲ ಆಗಿತ್ತು ಅಂತ ಹೇಳಿದಾಗ, ಹೌದಾ ಈ ರೀತಿ ಎಲ್ಲ ಬಿಂಬಿಸಿದಾರ ಅಂತ ಹೇಳಿ ಅವ್ರ ಪ್ರಶ್ನೆಗೆ ನಾನು ಅವರ ಒಂದ್ ಇದಕ್ಕೆ ನಾನು ಉತ್ತರ ಕೊಡ್ತೀನಿ ಬಿಟ್ರೆ ಎಲ್ಲೂ ಗಿಲ್ಲಿ ಹೇಳಿದಾರೆ ಅಂತ ನಾನು ಎಲ್ಲೂ ಹೇಳೇ ಇಲ್ವಲ್ಲ. ಸೊ ಏನು ಹೊರಗಡೆ ಬಿಂಬಿಸ್ತಾ ಇದ್ರು ಅದಕ್ಕೆ ನಾನು ಉತ್ತರ ಕೊಟ್ಟಿದ್ದೀನಿ ಅಷ್ಟೇ.